ಬಂದ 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 ನೋಡು ಡಿಕೆ ಸಾಹೇಬ.
ಡಿಕೆ ಶಿವಕುಮಾರ್ ಮುಖ್ಯಮಂತ್ರಿ ಆಗಲೆಂದು ಅವರ ಅಭಿಮಾನಿಗಳು ಕೋಲಾರಮ್ಮ ದೇವಾಲಯದಲ್ಲಿ ನೂರಾರು ಈಡುಗಾಯಿ ಹೊಡೆದು ವಿಶೇಷ ಪೂಜೆ ಸಲ್ಲಿಸಿದರು. ನಗರದ ಶಕ್ತಿ ದೇವತೆ ಕೋಲಾರಮ್ಮ ದೇವಾಲಯದಲ್ಲಿ ಡಿಕೆಶಿ ರಾಜ್ಯದ ಮುಖ್ಯಮಂತ್ರಿಯಾಗಬೇಕೆಂದು ಡಿಕೆ ಶಿವಕುಮಾರ್ ಅಭಿಮಾನಿಗಳ ಸಂಘದ ಜಿಲ್ಲಾಧ್ಯಕ್ಷ ಸುಜಿತ್ ಗೌಡ ನೇತೃತ್ವದಲ್ಲಿ ಕಾರ್ಯಕರ್ತರು ಕೋಲಾರಮ್ಮ ದೇವಾಲಯದ ಬಳಿ ತೆಂಗಿನಕಾಯಿ ಹೊಡೆದು ಕೋಲಾರಮ್ಮ ದೇವಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ಈ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುವಲ್ಲಿ ಡಿಕೆ ಶಿವಕುಮಾರ್ ಅವರ ಶ್ರಮ ಸಾಕಷ್ಟಿದೆ. 136 ಕಾಂಗ್ರೆಸ್ ಶಾಸಕರು ಆಯ್ಕೆಯಾಗುವಲ್ಲಿ ಕೆಪಿಸಿಸಿ ಅಧ್ಯಕ್ಷರಾದ ಡಿಕೆಶಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ಉಳಿದಿರುವ 2.5 ವರ್ಷ ಅಧಿಕಾರ ಅವಧಿಯಲ್ಲಿ ಡಿಕೆ ಶಿವಕುಮಾರ್ ಮುಂದಿನ ಮುಖ್ಯಮಂತ್ರಿ ಆಗಬೇಕೆಂದು ಡಿಕೆಶಿ ಅಭಿಮಾನಿಗಳು ಒತ್ತಾಯಿಸಿದರು.
ಕೋಲಾರ ಜಿಲ್ಲಾ ಅಧ್ಯಕ್ಷ ಡಿಕೆ ಶಿವಕುಮಾರ್ ಅಭಿಮಾನ ಸಂಘದ ಜಿಲ್ಲಾಧ್ಯಕ್ಷ ನಾನು ಸುಜಿತ್ ಗೌಡ ಅಂತ ಅಂದ್ಬಿಟ್ಟು ಕೋಲಾರಮ್ಮನ ದೇವಸ್ಥಾನದಲ್ಲಿ ತುಂಬ ಸ್ಪೆಷಲ್ ದಿವಸ ಅಂತ ಅಂದ್ಬಿಟ್ಟು ಇವತ್ತು ಪೂಜೆ ಮಾಡಿಸಿ ನಮ್ಮ ಸಾಹೇಬ್ರ ಹೆಸರು ಸಿಎಂ ಆಗಲಿ ಅಂತ ಅಂದ್ಬಿಟ್ಟು ಪೂಜೆ ಮಾಡಿಸಿದ್ದೀರಿ. 101 ತೆಂಗಿನಕಾಯಿ ಹೊಡೆದು ಪೂಜೆ ಮಾಡಿ ನಮ್ಮ ಸಾಹೇಬ್ ಮುಂದಿನ ದಿನಗಳಲ್ಲಿ ಸಿಎಂ ಆಗಲಿ ಅಂತ ಅಂದ್ಬಿಟ್ಟು ಮುಕ್ಕೊಂಡು ಇವತ್ತು ತೆಂಗಿನಕಾಯಿ ಹೊಡೆದಿದ್ದೀರಿ. ಅದೇ ರೀತಿ ಸಿದ್ದರಾಮಣ್ಣವರು 2 ವರ್ಷ ಇದು ಮಾಡಿದ್ದಾರೆ. ಅದೇ ರೀತಿ ಇನ್ನು 2.5 ವರ್ಷ ನಮ್ಮ ಇದು ಡಿಕೆ ಶಿವಕುಮಾರ್ ಸಾಹೇಬ್ರು ಬಿಟ್ಕೊಡ್ಬೇಕಂತ ಅಂದ್ಬಿಟ್ಟು ಕೇಳ್ಕೊತ ಪೂಜೆ ಮಾಡಿಸಿ ಇದು ಮಾಡಿದ್ದೀವಿ.
ಯಾಕೆ ಕೊಡಬೇಕು ಡಿಕೆ ಶಿವಕುಮಾರ್ ಅವರು?
ಸರ್, ಕಾಂಗ್ರೆಸ್ ಪಕ್ಷನ ಕಟ್ಟೋಕ್ಕೆ ಸುಮಾರು 5 ವರ್ಷ ಅವರೇ ಕರ್ನಾಟಕದಲ್ಲೆಲ್ಲ ಸುತ್ತಿ ಎಲ್ಲ ಇದು ಮಾಡಿ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ತಂದಿದ್ದಾರೆ. ಹಂಗಾಗಿ ಅವ್ರಿಗೆ ಬಿಟ್ಕೊಡ್ಬೇಕಂತ ಅಂದ್ಬಿಟ್ಟು ಕೇಳ್ಕೊತ ಇದ್ದೀನಿ ಸರ್.
ಸಿದ್ದರಾಮಯ್ಯನವರು ಚೆನ್ನಾಗಿ ಕೆಲಸ ಮಾಡ್ತಾರಲ್ಲ?
ಸಿದ್ದರಾಮಯ್ಯವರು ಕೆಲಸ ಮಾಡ್ತಾವ್ರು, ಇಲ್ಲ ಅಂತಂತ ಹೇಳ್ತಾ ಇಲ್ಲ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಕುಸ್ತಿ ಇದು ಇದು ಏನಪ್ಪ, ಕಾಂಗ್ರೆಸ್ ಪಕ್ಷ ಅಧಿಕಾರದಲ್ಲಿ 2018ರಲ್ಲಿ 70 ಸೀಟ್ ಇತ್ತು. ಆವಾಗ ತಿರ್ಗಾ ನಮ್ಮ ಸಾಹೇಬರು ಅಧ್ಯಕ್ಷ ಆದಮೇಲೆ ತಿರ್ಗಾ 136 ಸೀಟ್ನ ತಂದು ಇವತ್ತು ಪಕ್ಷ ಅಧಿಕಾರಕ್ಕೆ ತಂದಿದ್ದಾರೆ. ಹಂಗಾಗಿ ಅವ್ರಿಗೆ ಬಿಟ್ಕೊಡ್ಬೇಕಂತ ಕೇಳ್ಕೊತ ಇದ್ದೀನಿ ಸರ್.
DK Shivakumar ಅವರು
ಡಿಕೆ ಶಿವಕುಮಾರ್ ಸಾಹೇಬ್ರಿಗೆ ಶಾಸಕರ ಬೆಂಬಲ ಇದೆ ಸರ್, ಇಲ್ಲ ಅಂತ ಹೇಳ್ತಾ ಇಲ್ಲ. 136 ಶಾಸಕರು ಅವರ ಬೆಂಬಲ ಇದು ಮಾಡಿ ಅವರು ಅಧಿಕಾರದಲ್ಲಿ ಬಂದಿರೋರು. ಅವರು 136 ಜನನೂ ಅಧ್ಯಕ್ಷರಾಗಿದ್ದಾರೆ. ಅವ್ರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ. ಅವರ ಅಧ್ಯಕ್ಷ ಆಗಿರೋದ್ರಿಂದ 136 ಜನ MLA ಕೂಡ ಅವರು ಇವು ಅವ್ರ ಬೆಂಬಲಿಗರು ಎಲ್ಲ ಸರ್.
ಡಿಕೆ ಶಿವಕುಮಾರ್ ಅವ್ರು ಏನಾದ್ರು ಹೇಳಿದಾರೆ ಪೂಜೆ ಮಾಡಿಸಿ ಎಲ್ಲ ಕಡೆ ಅಂತ?
ಡಿಕೆ ಶಿವಕುಮಾರ್ ಸಾಹೇಬ್ರು ಏನು ಹೇಳಿಲ್ಲ ಸರ್, ಪೂಜೆ ಮಾಡಿಸಿ ಅಂತ ಅಂದ್ಬಿಟ್ಟು. ನಾವು ಪ್ರೀತಿಯಿಂದ ನಾವು ಮಾಡಿಸ್ತಾರೆ ಸರ್, ಅವ್ರ ಅಭಿಮಾನಿಯಾಗಿ ನಾನು ಮಾಡಿಸ್ತಾರೆ ಸರ್ ಪೂಜೆ ಅಷ್ಟೇ.
ನಿನ್ನೆ ಯತೀಂದ್ರ ಅವರು ಹೇಳಿಕೆ ಕೊಟ್ಟಿದ್ದಾರೆ, ಯಾವ ಥರ ಒಪ್ಪಂದ ಆಗಿಲ್ಲ ಅಂದ್ಬಿಟ್ಟು.
ಸರ್, ಇಲ್ಲ, ಅದು ಒಪ್ಪಂದ ಆಗಿಲ್ಲ ಅಂತಂದ್ರೆ ಮುಂಚೆ ಅದು ಮುಂಚೆ ಹೇಳ್ತಾ ಇದ್ರು. ಒಪ್ಪಂದ ಆಗಿರೋದ್ರಿಂದನೇ 2.5 ವರ್ಷ ಸಿದ್ದರಾಮಯ್ಯನವರು, 2.5 ವರ್ಷ ಡಿಕೆ ಶಿವಕುಮಾರ್ ಸಾಹೇಬ್ರಿಗೆ ಬಿಟ್ಕೊಡ್ಬೇಕಂತ ಅಂದ್ಬಿಟ್ಟು ಹೇಳ್ತಾ ಇರೋದು ಎಲ್ಲರೂ.
ಯಾವಾಗ?
ಈಗ ಮುಂದಿನ ದಿನಗಳಲ್ಲಿ ಬಿಟ್ಕೊಡೋ ಚಾನ್ಸಸ್ ಇದೆಯಾ?
100% ಬಿಟ್ಕೊಡ್ತಾರೆ. ಸಿದ್ದರಾಮಯ್ಯ ಅವರು ಅವ್ರ ಮನಸ್ಸಲ್ಲಿ ಇದೆ ಬಿಟ್ಕೊಡ್ಬೇಕಂತ ಅಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ಬಿಟ್ಕೊಡ್ತಾರೆ. ಡಿಕೆ ಶಿವಕುಮಾರ್ ಸಾಹೇಬರು ಸಿಎಂ ಆಗೋದು ಖಚಿತ, 100% ಸಿಎಂ ಆಗೇ ಆಗ್ತಾರೆ ಸರ್.
ಈಗ ಅವ್ರ ಕಡೆ MLAಗಳೆಲ್ಲ ಜನವರಿಲಿ ಆಗ್ತಾರೆ ಅಂತ ಹೇಳ್ತಾ ಇದ್ದಾರೆ.
ಸರ್, ಒಂದು ಸ್ವಲ್ಪ ಹಂಗು ಹಿಂಗು ಆಗ್ಬೋದು. ಒಟ್ಟಿನಲ್ಲಿ ಜನವರಿ ತಿಂಗಳೊಳಗಡೆ ಆಗ್ತಾರೆ ಸರ್, ಸಿಎಂ ಆಗ್ತಾರೆ. ಅವ್ರು ಸಿಎಂ ಆಗ್ಬೇಕಂತ ಅಂದ್ಬಿಟ್ಟು ಪೂಜೆ ಮಾಡಿಸಿದ್ದೀನಿ ಸರ್.
ಆಮೇಲೆ?
ಒಂದ್ ವೇಳೆ ಆದ್ರೆ ಡಿಕೆ ಸಿಎಂ ಆದ್ಮೇಲೆ ಏನ್ ಮಾಡ್ತೀರಾ?
ಪೂಜೆ
ತಿರ್ಗಾ ಪೂಜೆ ಮಾಡಿಸ್ತೀವಿ ಸರ್. ಈಗ ನಮ್ಮ ಸಾಹೇಬ್ರ ತಿರ್ಗಾ ಪೂಜೆ ಮಾಡಿಸ್ತೀವಿ ಸರ್.
ಈಗ ಅವ್ರ ಹೆಸರು
ಹರಕೆ ಮುಕ್ಕೊಂಡಿದ್ದೀನಿ, ಹರಕೆ ಹೊತ್ಕೊಂಡಿದ್ದೀನಿ, ಅದನ್ನ ಪೂಜೆ ಮಾಡಿಸ್ತೀನಿ ತಿರ್ಗಾ.
ಏನ್ ಹರಕೆ ಸರ್?
ಅವ್ರು ಸಿಎಂ ಆಗಲಿ, ಅದು ನಮ್ಮ ಮನಸ್ಸಲ್ಲಿ ಇದೆ ಸರ್, ಏನಂತ ಅದು ಹೇಳೋಕ್ಕಾಗಲ್ಲ ಅದನ್ನು.
ಅಲ್ಲ, ಇದೆಲ್ಲ ಮಾಡಿದ್ಮೇಲೆ ಅದೊಂದೇನು ಪೆಂಡಿಂಗ್ ಹೇಳಿ.
ಅವಾಗ ಹೇಳ್ತೀನಿ ಸರ್, ನಿಮಗೆ ಮೀಡಿಯಾ ಅವ್ರ ಮುಂದೆ ಅವಾಗ ಹೇಳ್ತೀನಿ ಏನಂತ ಅಂತ.
ಈಗ ಅವ್ರ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ರು?
ಅರ್ಚನೆ ಮಾಡಿಸ್ತೀನಿ ಸರ್, ಅವ್ರ ಹೆಸರಲ್ಲಿ, ಡಿಕೆ ಶಿವಕುಮಾರ್ ಸಾಹೇಬ್ರ ಹೆಸರಲ್ಲಿ ಅರ್ಚನೆ ಮಾಡಿಸಿದ್ದೀನಿ.